Welcome back to my channel. ಸ್ನೇಹಿತರೆ, ಅಮಾವಾಸ್ಯೆ ದಿನ ಮಾಡಿಕೊಳ್ಳುವ ಪರಿಹಾರ ಇದು. ಎಳ್ಳು ಅಮಾವಾಸ್ಯೆ ಆಗಿರೋದ್ರಿಂದ ಈ ಸಣ್ಣ ಪರಿಹಾರ ಕೂಡ ತುಂಬ ಶಕ್ತಿಶಾಲಿಯಾಗಿರುತ್ತೆ. ಅದು ಯಾವ ಪರಿಹಾರ ಅಂತ ಕೂಡ ಹೇಳ್ತೀನಿ. ಸಾಡೆ ಸಾತ್ ನಡೀತಾ ಇದೆ ನಮ್ಮ ಜೀವನದಲ್ಲಿ ಅಂದರೆ ಇನ್ನು ಮುಗೀತು ಸ್ನೇಹಿತರೆ. ಅವರು ವರ್ಷಾನಗಟ್ಟಲೆ ಒಂದು 11-14 ವರ್ಷ ಸರಿ ಸುಮಾರು ಒಂದೇ ಒಂದು ಈ ಜೀವನದಲ್ಲಿ ಸುಖ ಕೂಡ ಕಂಡಿರಲ್ಲ, ಅಷ್ಟು ಕಷ್ಟಗಳನ್ನ ಪಟ್ಟಿರ್ತಾರೆ. ಯಾವುದು ಕೈಗೆ ಎತ್ಕೊಂಡ್ರೂ ನೆಗೆಟಿವ್ ಆಗೇ ಇರುತ್ತೆ. ಏನು ಮಾತಾಡೋಕ್ಕೋದ್ರೂ ಹಣಕಾಸಿನ ಸಮಸ್ಯೆ ಅಂತೂ ಹೇಳತೀರದು, ಅಷ್ಟು ಸಮಸ್ಯೆಗಳಿರುತ್ತೆ. ಆಸೆ ಹೊತ್ಕೊಳ್ಬೇಕು, ಅಷ್ಟೊಂದು ಕಷ್ಟಗಳನ್ನ ನಾವು ಪಡ್ತಾ ಇದ್ದೀವಿ. ಒಂದು ಎರಡಲ್ಲ, ಒಂದಾದರೆ ಸರಿ ಮಾಡ್ಕೊಳ್ಬಹುದು, ಎರಡಾದರೆ ಸರಿ ಮಾಡ್ಕೊಳ್ಬಹುದು. ಯಾವಾಗಲೂ ನಾವು ಈ ನೋವಲ್ಲೇ ಬೆಂದೋಗ್ತಾ ಇದ್ದೀವಿ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೀವಿ ನಾವು. ಯಾವುದಾದ್ರೂ ನಮಗೊಂದು ದಾರಿ ಕಾಣಿಸಿದ್ರೆ ಸಾಕು ಈ ಹಣಕಾಸಿನ ವಿಚಾರದಲ್ಲಿ. ದುಡ್ಡು ನೀವು ಈಗ ಮಾಡಲೇಬೇಕು ಅನ್ನೋದು ನಿಮಗಿದ್ರೆ ಸ್ನೇಹಿತರೆ, ಅವಶ್ಯಕತೆ ತುಂಬ ಇದೆ ಅನ್ನೋರಾದರೆ ಅವರು ಈ ಪರಿಹಾರನ ಮಾಡ್ಕೊಳ್ಬಹುದು. ಅಷ್ಟು ಶಕ್ತಿಯುತವಾಗಿದೆ. ಹಾಗೂ ನಿಮ್ಮ ಜೀವನದಲ್ಲಿ ಇನ್ನೆಲ್ಲನೂ ಈ ಕಷ್ಟಗಳು ಮುಗಿತಾ ಒಳ್ಳೆ ಜೀವನ ಪ್ರಾರಂಭ ಆಗೋದಕ್ಕೆ ಇದು ಒಂದು ಒಳ್ಳೆಯ ಸೂಕ್ತವಾದ ಸಮಯ ಅಂತ ಹೇಳಬಹುದು. ಅದಕ್ಕೂ ಮುಂಚೆ ಶ್ರುತಿ ಸಿಸ್ಟರ್ ಅವರು ಹೇಳಿದ್ರು, ತುಂಬ ಖುಷಿಯಾಯಿತು, ನಾನು ಮುದ್ರೆ ಹಾಕ್ಕೊಂಡು ವಜ್ರಘೋಷಂ ಮಂತ್ರ ಹೇಳ್ಕೊಂಡು ಒಂದು ಸೆಕೆಂಡ್ ಆಗಲಿಲ್ಲ, ಹಸು ಆರಾಮಾಗಿದೆ ಅಂತ ಬಂದು ಹೇಳಿದ ನನ್ನ ಮಗ. ನೀವು ಈ ತಾಯಿ ಇಬ್ಬರೂ ಈ ಭೂಮಿಯಲ್ಲಿ ಕಾಮಧೇನುಗಳು ಸಿಸ್, ಈ ತಾಯಿಗೆ ನಿಮಗೂ ಕೋಟಿ ಕೋಟಿ ಧನ್ಯವಾದಗಳು ಅಂತ ಹೇಳ್ತಾ ಇದ್ದಾರೆ ಶ್ರುತಿ ಸಿಸ್ಟರ್ ಅಂತಂದ್ಬಿಟ್ಟು. ಅವರು ಅವರ ಹಸುಗೆ ಪಾಪ ಕರು ಹಾಕ್ತು, ತುಂಬ ತೊಂದರೆ ಆಯಿತು, ಅದು ಬದುಕೋದೇ ಕಷ್ಟ ಆಯಿತು, ಅಷ್ಟು ಕಷ್ಟದಲ್ಲಿ ಸಾವು ಬದುಕಿನ ಮಧ್ಯೆ ಇದೆ ಅಕ್ಕ ಅಂತಂದ್ಬಿಟ್ಟು ಅವರು ಹತ್ಕೊಂಡು ತುಂಬ ಪಾಪ ನೋವಲ್ಲಿ ಕಮೆಂಟ್ ಮಾಡಿದರು. ವಜ್ರಘೋಷಂ ಮಂತ್ರ ಹಾಗೂ ಈ ಮುದ್ರೆ ಸಾಕಷ್ಟು ಜನಕ್ಕೆ ಉಪಯೋಗ ಆಗಿದೆ ಸ್ನೇಹಿತರೆ. ತುಂಬ ಕೆಟ್ಟ ಪರಿಸ್ಥಿತಿ, ಕಠಿಣ ಪರಿಸ್ಥಿತಿಯಲ್ಲೂ ನಮ್ಮನ್ನು ಮೇಲಕ್ಕೆತ್ತುತ್ತೆ. ಅದು ಇನ್ನೊಂದು ಉದಾಹರಣೆ ನೋಡಿ ಶ್ರುತಿ ಸಿಸ್ಟರ್, ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಎಳ್ಳು ಬತ್ತಿ, ಎಲ್ರಿಗೂ ಗೊತ್ತಿರುತ್ತೆ. ಇದು ಯಾರ ಜೀವನದಲ್ಲಿ ಕಠಿಣವಾದ ಸಮಸ್ಯೆಗಳು ಪಡ್ತಾ ಇದ್ದಾರೋ, ಹಣಕಾಸಿನ ಸಮಸ್ಯೆಗಳು, ಹಾಗೆ ಸಾಡೆ ಸಾತ್ ನಡೀತಾ ಇದೆ, ಅವರೆಲ್ಲನೂ ಈ ಒಂದು ದೀಪನ ಹಚ್ಚಿ. ಯಾವ ಥರ ಅಂತ ಹೇಳ್ತೀನಿ. ಕಪ್ಪದು ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಹಾಗೂ ಈ ಪೂಜೆ ಸಾಮಗ್ರಿಗಳು ಎಲ್ಲಿ ಮಾರ್ತಾ ಇರ್ತಾರೋ ಅಲ್ಲೆಲ್ಲ ಸಿಗುತ್ತೆ. ಹಾಗೂ ನಮಗೆ ಚಿಕ್ಕ ಚಿಕ್ಕ ಫ್ಯಾನ್ಸಿ ಸ್ಟೋರಲ್ಲೂ ಕೂಡ ಈ ಬಟ್ಟೆ ಸಿಗುತ್ತೆ ಸ್ನೇಹಿತರೆ. ಕಪ್ಪು ಬಟ್ಟೆ ದೇವಸ್ಥಾನಕ್ಕೆ ಅಂತಂದ್ಬಿಟ್ಟೆ ನೀವು ಎಳ್ಳು ದೀಪ ಮಾಡೋದಕ್ಕೆ ಅಂತಲೇ ಕೇಳಿದ್ರೆ ಕೊಡ್ತಾರೆ. ಅದು ತಗೊಂಡು ಬಂದು ತುಂಬ ಅಂದರೆ ತುಂಬ ಕಡಿಮೆ ರೇಟು. ತಗೊಂಡು ಬಂದು ಕಪ್ಪು ಎಳ್ಳು ತಗೊಂಡು ಬಂದು ಅದನ್ನು ಕ್ಲೀನ್ ಮಾಡಿಬಿಟ್ಟು ಕಪ್ಪು ದಾರದಲ್ಲೇ ಸ್ವಲ್ಪ ಸ್ವಲ್ಪ ಹಾಕಿ ಕಟ್ಟಿಬಿಟ್ಟು ನೀವು ಒಂದು ದಿನ ಮುಂಚೆನೇ ನೆನೆಸಿಡಬೇಕು. ನಮಗೆ ಬುಧವಾರ ಹಾಗೂ ಗುರುವಾರ 2 ದಿನ ಅಮಾವಾಸ್ಯೆ ಬಂದಿರೋದ್ರಿಂದ ಗುರುವಾರ ಪೂರ್ತಿಯಾಗಿರೋದ್ರಿಂದ ಗುರುವಾರ ಪ್ರಾರಂಭ ಮಾಡಿ. ಅದಕ್ಕೋಸ್ಕರ ಬುಧವಾರನೇ ಇದರ ತಯಾರಿ ಮಾಡಿಕೊಂಡು ಇಟ್ಕೊಂಡಿರಿ. ಯಾವ ಥರ ಕಟ್ಟಿಬಿಟ್ಟು ಪೂರ್ತಿಯಾಗಿ ಒಂದು ಬೌಲಲ್ಲಿ ಹಾಕಿಬಿಟ್ಟು ಅದ್ರ ಮೇಲೆ ನೀವು ಎಣ್ಣೆನ ಹಾಕಿಬಿಡ್ಬೇಕು. ಅಂದರೆ ಎಳ್ಳೆಣ್ಣೆ ಹಾಕಿ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಮನೆಯಲ್ಲಿ ಆ ದಿನ ದೀಪಾರಾಧನೆ ನೀವು ಮಾಡೋದೇ ಆದರೆ ಮಣ್ಣಿನ ಒಂದು ದೀಪನ ತಗೊಳ್ಳಿ. ಮಣ್ಣಿನ ದೀಪದಲ್ಲಿ ಎಳ್ಳೆಣ್ಣೆನೇ ಮಾತ್ರ ಹಾಕಿ ಸ್ನೇಹಿತರೆ. ಆ ದಿನ ತುಂಬ ವಿಶೇಷವಾಗಿರುತ್ತೆ. ಆ ಎಳ್ಳೆಣ್ಣೆ ಜೊತೆ ನೀವು ಸ್ವಲ್ಪ ಸ್ವಲ್ಪ ಈ ಕಪ್ಪು ಎಳ್ಳನ್ನು ಆ ಮಣ್ಣಿನ ದೀಪದಲ್ಲಿ ಹಾಕಿ ಆ ದಿನ ನಿಮ್ಮ ಮನೆಯಲ್ಲಿ ದೀಪನ ಹಚ್ಚಿ ಎಂತಹ ಕಠಿಣ ಪರಿಸ್ಥಿತಿಗಳಿದ್ರೂ ಅದೆಲ್ಲ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ಸಕಾರಾತ್ಮಕವಾಗಿ ತುಂಬುತ್ತೆ. ಅದೆಲ್ಲ ಮಾತಲ್ಲಿ ಹೇಳೋಕ್ಕಾಗಲ್ಲ, ಪರಿಹಾರ ಮಾಡಿಕೊಂಡಾಗ ಮಾತ್ರ ರಿಸಲ್ಟ್ ಗೊತ್ತಾಗುತ್ತೆ. ಮಾರನೇ ದಿನ ನೀವು ಶುಕ್ರವಾರ ಬೀಳೋದ್ರಿಂದ ಅದನ್ನು ತೆಗೆದು ನೀವು ಶನಿವಾರ ಆದರೂ ಕ್ಲೀನ್ ಮಾಡ್ಕೊಳ್ಬಹುದು. ಆ ಬತ್ತಿ ಹಾಗೂ ಎಳ್ಳು ಮಿಕ್ಕಿರುತ್ತೆ, ಅದನ್ನು ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕಿ ಮತ್ತೆ ದೀಪನ ಕ್ಲೀನ್ ಮಾಡಿ ಇಟ್ಕೊಳ್ಬಹುದು. ಎಳ್ಳಿನ ದೀಪ ಯಾವ ದೇವಸ್ಥಾನದಲ್ಲಿ ಹಚ್ಚಿದ್ರೆ ತುಂಬ ವಿಶೇಷ ಅಂದರೆ ಆಂಜನೇಯ ದೇವಸ್ಥಾನ, ನಿಮಗೆ ನವಗ್ರಹಗಳ ದೇವಸ್ಥಾನ ಹಾಗೂ ಶನಿ ಮಹಾತ್ಮರ ದೇವಸ್ಥಾನ ಹತ್ತಿರದಲ್ಲೇ ಇದ್ದರೆ ಈ ಮೂರು ದೇವಸ್ಥಾನಗಳಲ್ಲಿ ಯಾವ ದೇವಸ್ಥಾನಕ್ಕೆ ನಿಮಗೆ ಅನುಕೂಲವಾಗುತ್ತೋ ಆ ದೇವಸ್ಥಾನದಲ್ಲಿ ಹೋಗಿ 9 ಎಳ್ಳು ಬತ್ತಿಯನ್ನು ಹಚ್ಚಿ ಬನ್ನಿ ಸ್ನೇಹಿತರೆ. ಈ ರೀತಿ ಮಾಡಿ ನೋಡಿ, ಚಮತ್ಕಾರಿ ರೀತಿಯಲ್ಲಿ ನಿಮಗೆ ಕೆಲಸ ಮಾಡುತ್ತೆ. ನೀವು ಕೈಗೆ ಎತ್ಕೊಂಡಿರೋದೆಲ್ಲ ಬಂಗಾರ ಅನ್ನೋ ಥರ ಆಗುತ್ತೆ ಸ್ನೇಹಿತರೆ. ಇಷ್ಟೇ ವಿಶೇಷವಾಗಿ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.